ಪ್ರತಿ ಮನೆಗೂ ಶುದ್ಧ ಕುಡಿಯುವ ನೀರು ಪೂರೈಕೆ ಮಾಡುವ ಉದ್ದೇಶದಿಂದ ಕೇಂದ್ರ ಸರ್ಕಾರ ಕೈಗೊಂಡ ಜಲಜೀವನ ಮಿಷನ್ ಕಾಮಗಾರಿ ಹಳ್ಳ ಹಿಡಿದಿದ್ದು, ಕಾಮಗಾರಿ ಕಳಪೆಯಾಗಿರುವುದರಿಂದ ಮನೆಗಳಿಗೆ ನೀರು ತಲುಪದೆ ಜನ ಮತ್ತದೇ ನೀರಿಗಾಗಿ ಪರದಾಡಬೇಕಾದ ಪರಿಸ್ಥಿತಿ ನಿರ್ಮಾಣವಾಗಿದೆ. ಅದೆಲ್ಲಿ ಅಂತೀರಾ? ಹಾಗಿದ್ರೆ ಈ ಸ್ಟೋರಿ ನೋಡಿ.
ಹೌದು, ಕೇಂದ್ರ ಸರ್ಕಾರವು ಪ್ರತಿ ಮನೆಗೆ ಶುದ್ಧ ಕುಡಿಯುವ ನೀರು ತಲುಪಿಸಬೇಕೆಂಬ ಉದ್ದೇಶದಿಂದ ಜಲಜೀವನ್ ಮಿಷನ್ ಜೆಜೆಎಂ ಯೋಜನೆಯನ್ನು ಕೈಗೊಂಡಿದೆ. ಆದರೆ ಅಧಿಕಾರಿಗಳ ಹಾಗೂ ಗುತ್ತಿಗೆದಾರರ ಅಸಡ್ಡೆತನದಿಂದ ಕಾಮಗಾರಿ ಹಳ್ಳ ಹಿಡಿದಿದೆ. kalburgi ಜಿಲ್ಲೆಯ ಅಫ್ಜಲ್ಪುರ ತಾಲೂಕಿನ ನೀಲೂರು ಗ್ರಾಮದ ಜನರ ಪರಿಸ್ಥಿತಿ ಇದಕ್ಕಿಂತ ಹೊರತಾಗಿಲ್ಲ. ಸುವರ್ಣ ಗ್ರಾಮ ಎಂಬ ಹೆಗ್ಗಳಿಕೆ ಪಾತ್ರವಾದ ಈ ನೀಲೂರು ಗ್ರಾಮ ಮೂಲಭೂತ ಸೌಕರ್ಯಗಳಲ್ಲಿ ಒಂದಾದ ಶುದ್ಧ ಕುಡಿಯುವ ನೀರಿನಿಂದ ವಂಚಿತವಾಗಿದೆ. ಇಲ್ಲಿ ಜೆಜೆಎಂ ಕಾಮಗಾರಿ ಆರಂಭವಾಗಿ ವರ್ಷಗಳೇ ಕಳೆದರೂ ಇನ್ನೂವರೆಗೂ ಗ್ರಾಮಸ್ಥರ ಮನೆಗಳಿಗೆ ನೀರು ಬಂದಿಲ್ಲ. ಪ್ರತಿ ಮನೆಯ ನಲ್ಲಿಗಳು ಬತ್ತಿ ಹೋಗಿವೆ. ಅಷ್ಟೇ ಅಲ್ಲ, ಜಲಜೀವನ ಮಿಷನ್ ಕಾಮಗಾರಿಗಾಗಿ ಗ್ರಾಮದ ತುಂಬೆಲ್ಲ ರಸ್ತೆ ಅಗೆಯಲಾಗಿದೆ. ಇದರಿಂದ ಜನ ಓಡಾಡಕ್ಕೆ ತುಂಬಾ ಕಷ್ಟವಾಗುತ್ತಿದೆ ಎಂದು ಗ್ರಾಮಸ್ಥರು ಆರೋಪಿಸಿದ್ದಾರೆ.
ಸರ್, ಈ ನಮ್ಮಲ್ಲಿ 2022ರದ JJM ಕಾಮಗಾರಿ ಪ್ರಾರಂಭ ಆಗಿದ್ದು, ಅವ್ರ ಎಸ್ಟಿಮೇಟ್ ಪ್ರಕಾರ ನಾವು 6 ತಿಂಗಳು ಟೆಂಡರ್ ಪ್ರಕಾರ, ನೇಮ್ ಪ್ರಕಾರ 6 ತಿಂಗಳದಾಗ ಕಂಪ್ಲೀಟ್ ಮಾಡ್ಬೇಕಂತ ನೇಮ್ ಅದ ಸರ್. ಅದ್ರ ನೇಮ್ ಇವತ್ತಿಗೆ ನೀವು ನೋಡ್ಬೋದು, ಈ 3 ವರ್ಷ ಆಯಿತು, ಇನ್ನೂವರೆ ತನಕ ಯಾರಿಗೂ ಒಂದು ಹನಿ ನೊಳ ಬಂದಿಲ್ಲ. ಅವ್ರು ನೊಳ ಬರಲ್ಲ ಸರ್, ಒಂದು 10% ಅಷ್ಟೇ ನೊಳ ಬರ್ತಾವೆ ಎಲ್ಲರಿಗೆ. ಪೂರಾ 2,90,000 ಪೂರಾ ಇದು ತಮ್ಮ ಪೂರನೇ ಗಡಪ್ ಹಾಕ್ಯಾರ.
90 ಲಕ್ಷ.
ಈಗಾಗಲೇ ಜಿಲ್ಲಾ ಪಂಚಾಯತ್ CS ಅವರಿಗೆ, ಶಾಸಕರಿಗೆ ಹಾಗೂ ಇಲ್ಲಿ ಬಂದಂಥ ನಿತಿನ್ ಗುತ್ತೇದಾರ್ ಅವ್ರಿಗೆ ಭೀ ನಾವು ಮನವಿ ಪತ್ರ ನಾವು ವಿಚಾರ ಇದು ಮಾಡಿ ಸರ್, ಇದು ನೀರಿಂದು ನಮ್ಮಲ್ಲಿ ವ್ಯವಸ್ಥೆ ನೀರು ಬರಲಾಗ್ಯಾವ, ಇದು ನೀರಿನ ವ್ಯವಸ್ಥೆ ಮಾಡಿಕೊಡ್ರಿ, ನಮ್ಮೂರ ನೀರಿಂದ ಭಾಳ ಹೈರಾಣದ ಸಮಸ್ಯೆ ಅದತ್ತೆ. ಈಗಾಗಲೇ ಮನವಿ ಪತ್ರ ಕೊಟ್ಟಿದ್ದು. ಮೊನ್ನೆ ನಾವು ಮತ್ತು CS ಅವ್ರಿಗೆ ಮುದ್ದಮ್ ಭೇಟಿಯಾಗಿ ಮತ್ತು CS ಅವ್ರಿಗೆ ಮನವಿ ಪತ್ರ ಕೊಟ್ಟಿದ್ದು, ಇಲ್ಲ ನೋಡ್ತೇವೆ ಪರಿಶೀಲನೆ ಮಾಡ್ತೇವೆ ಅಂತ ಹೇಳತ್ತಾರ. ಆದರೆ ಇಲ್ಲಿವರೆಗೆ ಏನೇ ಕೆಲಸ ಮಾಡಿಲ್ಲ, 3 ವರ್ಷ ಆಯ್ತು. ಈ ಕಾಮಗಾರಿ ತಕ್ಷಣ ಪ್ರಾರಂಭ ಮಾಡಬೇಕು.
ಇದು JJM ಕೆಲಸ ಚಾಲೂ ಆಗಿ 3 ವರ್ಷ ಆಯಿತು. ಎಲ್ಲ ಸುವರ್ಣ ಗ್ರಾಮದಾಗ CC ರಸ್ತೆ ಆಗಿತ್ತು. ಎಲ್ಲ ಕೆದರ್ಕಿಸಿಂದ್ರ ಹಾಳು ಮಾಡಿಟ್ರ. ನೀರೇ ಒಂದು ಹನಿ ಬರಲ್ಲ. ಪೂರಾ ಟೂ ವೀಲರ್ ಹೋಗ್ಬೇಕಾದ್ರೆ ಭೀ ಕಷ್ಟದ, ದೊಡ್ಡ ಗಾಡಿ ಬರ್ಬೇಕಾದ್ರೆ ಭೀ ಕಷ್ಟದ. ಎಲ್ಲ ಗಟ್ರ ನೀರು ರೋಡಿಗೆ ಹೊಂಟವ. ಪೂರಾ ಎಲ್ಲ ಗಲೀಜಾಗಿಬಿಟ್ಟದ, ಊರೇ ಗಲೀಜು. ಎಷ್ಟು ದುಡ್ಡು ಬಂದರೆ ಭೀ ವೇಸ್ಟ್ ವೇಸ್ಟ್ ವ್ಯರ್ಥ ಖರ್ಚಾಗ್ಲತ್ತದ. ಒಟ್ಟೆ ಏನೂ ಉಪಯೋಗ ಇಲ್ಲ. ಇದು JJM ಕೆಲಸನೇ ಉಪಯೋಗ ಇಲ್ಲ.
ನಿಂತ ತರ್ತೀವಿ ಗಾಡಿ ನಿಂತ ಹೋತ್ರಿ 60 ರೂಪಾಯಿ ಎಣ್ಣೆ ಸುಡ್ತಾವ ಒಂದು ಲೀಟ್ರಕ್ಕೆ. 3 ಟ್ರಿಪ್ ಹೊಡೆದು 60 ಎಣ್ಣೆ ಹೋಗ್ತಾವ ನಮ್ಮ ಮನೆಗೆ ತರಬೇಕಾದ್ರೆ ನೀರು. ಅದು ನೀವು ಕೊಡ್ತೀರಿ ಗೌರ್ಮೆಂಟ್ ಸವಲತ್ತು ರೊಕ್ಕ ನೀವು ತೂತೀರಿ ಮಿನಿಸ್ಟರ್ಗಳು MLAಗಳು. ಕಿಲೋಮೀಟರ್ ನಿಮ್ಮ ಕುಡಿತಿರ್ತೇವೆ ನಾವು. ಒಂದು ಸಾರಿ ತರಬೇಕಾದ್ರೆ ನಾ 3 ಟ್ರಿಪ್ ಹೊಡೆದು 1 ಲೀಟ್ರ್ ಎಣ್ಣೆ ಹೋಗಿರ್ತದೆ ನಂದು.
ನೀಲೂರು ಗ್ರಾಮದಲ್ಲಿ ಕಳಪೆ ಕಾಮಗಾರಿ ಮಟ್ಟದ JJM ಕಾಮಗಾರಿ. ಇವರು ಎಸ್ಟಿಮೇಟ್ ಪ್ರಕಾರ ನೋಡಬೇಕಾದ್ರೆ HDP ಪೈಪಿಂದ ಎಲ್ಲ ಕನೆಕ್ಷನು ನಲ್ಲಿ ಎಲ್ಲ ಮಾಡಬೇಕು. FTC STC ಎಲ್ಲ ಕನೆಕ್ಷನ್ ಕೊಡಬೇಕಾಗಿತ್ತು. ನಮ್ಮಲ್ಲಿ ನೀರಿನ ಟ್ಯಾಂಕ್ ನೋಡಬೇಕಾದ್ರೆ ಸೋರುವಿಕೆ 50,000 ಲೀಟ್ರ್ ಇರುತ್ತೆ. 1 ಲಕ್ಷ ಲೀಟ್ರ್ ನಮ್ಗೆ ನೀರಿನ ಟ್ಯಾಂಕ್ ಬೇಕಾಗಿತ್ತು, 50,000 ಲೀಟ್ರ್ ಕೊಟ್ಟಿದ್ದಾರೆ. ಇವಾಗ ಮಾಡ್ತಿರೋದು ಕಳಪೆ ಮಟ್ಟದ ಕಾಮಗಾರಿ. ಇಲ್ಲಿ ಹಾಕ್ತಾ ಇರೋದು PUC connection ನಮ್ಗೆ ಬೇಕಾಗಿರೋದಿಲ್ಲ. ಎಸ್ಟಿಮೇಟ್ ಪ್ರಕಾರ ಮಾಡ್ತಾ ಇರೋದು HDP ಪೈಪಿಂದು ಅವ್ರು ಹೇಳೋದು. ಆದರೆ ಇವ್ರು ಮಾಡ್ತಾ ಇರೋದು ಕಳಪೆ ಕಾಮಗಾರಿ. ಇದು PUC, ಅದು 6 kg ಅಲ್ಲ, 4 kg pipe ಹಾಕಿ ಮಾಡ್ತಾ ಇದ್ದಾರೆ. ಅದು ನಮಗೆ 20 ವರ್ಷದ ಟಾರ್ಗೆಟ್ ಮಾಡಿರ್ತಾರೆ, 20 ವರ್ಷದವರೆಗೂ ನಮಗೆ ನೀರು ಬೇಕು ಅಂತೇಳಿ. ಅದು 20 ವರ್ಷ ನಡೆಯುವಂಥದ್ದೇ ಸ್ಥಿತಿಯಲ್ಲಿಲ್ಲ. ಆದರೂ HDP pipe 10 kg ಹಾಕಬೇಕಿತ್ತು, 18 kg ಹಾಕಬೇಕಿತ್ತು, ಅವ್ರು ಹಾಕ್ತಾಯಿಲ್ಲ. 4 kg ನಮ್ಗೆ PUC pipe ಹಾಕಿ ಇವು ಬಾಲ್ ವಾಲ್ ಹಾಕಿ ನಮ್ಗೆ ಮಾಡ್ಕೊಡ್ತಾರೆ. ಇದು 20 ವರ್ಷ ನಡೆಯುವಂಥ ಸ್ಥಿತಿಯಲ್ಲೆಲ್ಲ. ಇದು ಟ್ಯಾಂಕ್ ಕಟ್ಟಿದ್ರೆ ವೇಸ್ಟ್ ಟ್ಯಾಂಕ್ ಕಟ್ಟಿದ್ರು. 50,000 ಲೀಟರ್ ನಮಗೆ ಬೇಕಾಗಿತ್ತು, ನಾವು ಕೊಟ್ಟಿದ್ರು. ಅದು 1 ಲಕ್ಷ ಟ್ಯಾಂಕ್ ನಮಗೆ ಬೇಕಾಗಿರೋದು. ಅವ್ರು ಹೇಳ್ತಾ ಇದ್ದಾರೆ, ಇಲ್ಲ ನಾವು ಮಾಡ್ತೀವಿ, ನಾವು ಕೇಳ್ತೀವಿ ಅಂತ ಹೇಳಿದ್ರೆ. ಈ ಟ್ಯಾಂಕಿಂದ ನಮಗೆ ಒಂದು ಹನಿನೂ ಒಂದು ದಿವಸನೂ ನೀರು ಬಂದಿಲ್ಲ.
ಕೋಟ್ಯಾಂತರ ವೆಚ್ಚದಲ್ಲಿ ಕಾಮಗಾರಿ ಮಾಡಲಾಗಿದೆ. ಆದರೆ ಒಂದು ದಿನವೂ ನೀರು ಬರಲಿಲ್ಲ. ಅಧಿಕಾರಿಗಳಿಗೆ ಕೇಳಿದ್ರೆ ಆದಷ್ಟು ಬೇಗ ನೀರು ಬರುತ್ತದೆ ಎಂದು ಹೇಳುತ್ತಲೇ ಇದ್ದಾರೆ. ಆದರೆ ಒಂದು ಹನಿ ನೀರು ಸಹ ನಲ್ಲಿಯಲ್ಲಿ ಕಂಡಿಲ್ಲ. ಕಿಲೋಮೀಟರ್ ದೂರದಿಂದ ನೀರು ತರಬೇಕು. ಇದರಿಂದ ತುಂಬಾ ಸಮಸ್ಯೆ ಉಂಟಾಗುತ್ತಿದೆ. ಕೂಡಲೇ ನಮಗೆ ನೀರು ಒದಗಿಸಿ ಎಂದು ಗ್ರಾಮಸ್ಥರು ಒತ್ತಾಯಿಸಿದ್ದಾರೆ.
ಒಟ್ಟ ಕುಡ್ಲಿಕ್ಕೆ ನಮ್ಮ ಕಾಲಕ್ಕೆ ಹಿಡ್ದಾವ, ನಮ್ಗೆ ಹಿಂದೆ ತರೋರು ದಿಕ್ಕಿಲ್ಲ. ಮಕ್ಕಳೆಲ್ಲ ಬೆಂಗಳೂರ, ಬೊಂಬೈ, ಪುಣೆ ಸೇರ್ಯಾರ, ನಮ್ಗೆ ಇಲ್ಲಿ ಬಿಟ್ಟು. ಆಯ್ತು ಹೇಳಿದ್ರೆ ಮಂದಿ ಯಾರು ತಂದು ಕೊಡ್ತಾರೆ? ಮನೆ ಮುಂದೆ ನಾಲ್ಕು ಕೊಡ ನೀರು ನಳದಾಗ ಬೀಳಪ್ಲೆ ಮಾಡನ್ರಿ ಒಂಜಾರ. ಸುಮ್ಮ ಒಣ ನಳ ಹೆಸರಿಗೆ ಇಟ್ಟಾರಿ.
ನೋಡ್ರಿ, 3 ವರ್ಷ ಆಯ್ತು ಕೆದ್ರ್ಯಾರ. ಇದಕ್ಕೆ ಮಾಡೋದಿಲ್ಲ ಮಟ್ಟೋದಿಲ್ಲ. ನೀರು ಬರ್ತಾವ ಅಂತ ಹೇಳ್ಯಾರ, ನೀರು ಬರೋದಿಲ್ಲ. 2 ವರ್ಷ ತಳ ಮಾಡಿ ಇಲ್ಲಿ ಕುಡ್ಲಿಕ್ಕೆ ನೀರಿಲ್ಲ. ನಮ್ಮಲ್ಲಿ ಏನೂ ಸೌಲಭ್ಯ ಇಲ್ಲ. ಬರ್ತಾರೆ ಮಿನಿಸ್ಟ್ರು, ಓಟ್ ಹಾಕತ್ ಹೇಳ್ತಾರ, ಓಟ್ ಹಾಕೋತಾರ, ಹೋತಾರ. ಆಳಾಗಿರತ್ತಾರ, ನಮಗೆ ಹುಟ್ಟಿರ್ತಾರ ಅವ್ರು. ಆಗ 30-40 ವರ್ಷ ಐತ್ರಿ. ಈಗ ರೋಡ್ ಮಾಡ್ರೆ ಮತ್ತೆ ಕಿತ್ತು ಬಿಟ್ರ. ಅದಕ್ಕೆ ರೋಡ್ ಇಲ್ಲ, ನೀರು ನಿಂದಿರ್ತಾವ ಕಂಡಾಪಟಿ. ವರ್ಷಿಗೆ ಹೇಳ್ತೇವೆ, ಅವ್ರು ಬರ್ತಾರ, ಪಂಚದವ್ರು ಮಾಡ್ತೇವ್ರತ್ತಾರ, ಹೋತಾರ, ಮಾಡೋದಿಲ್ಲ ಬಿಡೋದಿಲ್ಲ. ಅವ್ರು ರೊಕ್ಕಕ್ಕಾಗಿ ಬರ್ತಾರ, ಅವರು ಗೆದ್ಕೋತಾರ, ಹೋತಾರ. ಇಲ್ಲೇನು ಮಾಡ್ತಾರೆ? ಏನು ಮಾಡೋದಿಲ್ಲ ಬಿಡೋದಿಲ್ಲ. ಮಾಡ್ತೇವ್ರಿ ಮಾಡ್ತಾರೆ, ಕೈ ಜೋಡಿಸ್ತೇವತ್ತೆ, ಕೈ ಜೋಡಿಸ್ತಾರ, ಹೋತಾರ.
ನೀರ್ ಬರ್ಲಾಗ್ಯಾವ, ಹಾದಿ ಖರಾಬ್ ಆಗ್ಯಾವ, ಅವು ಮಾಡ್ಕೊಡ್ರಿ, ಸ್ವಚ್ಛತೆ ಮಾಡ್ಕೊಡ್ರಿ.
ರೋಡ ನೋಡ್ರಿ, ನಳ್ಳಿಗೆ ಬರ್ಲಾಗ್ಯಾವ. ರೋಡ್ಗಳು ಮಾಡಬೇಕು. ಎಲ್ಲ ಕರ ಕರ ಕೆದರ್ದ್ರು ಇಟ್ರು ಹೋದ್ರಿ. ಹ್ಯಾಂಗ ಮಾಡೋದು? ನಮ್ಮ ನಳ್ಳಿಗೆ ಬರ್ಲಾಗ್ಯದ್ರ ಮುದ್ಕೆ ಅದ್ರಕ ಬೀಳುಕತ್ತಿದ್ದೆವು.
ಅದೇನಿರಲಿ, ಕೇಂದ್ರ ಸರ್ಕಾರದ ಮಹತ್ವದ ಯೋಜನೆಯಲ್ಲಿ ಒಂದಾಗಿರುವ ಜಲಜೀವನ್ ಮಿಷನ್ ಯೋಜನೆ ನೀಲೂರು ಗ್ರಾಮದಲ್ಲಿ ಹಳ್ಳ ಹಿಡಿದಿರುವುದು ದುರಂತ. ಇನ್ನಾದರೂ ಇಲ್ಲಿನ ಶಾಸಕರು, ಜಿಲ್ಲಾ ಉಸ್ತುವಾರಿ ಸಚಿವರು, ಅಧಿಕಾರಿಗಳು ನೀಲೂರಿನ ಜನರ ನೀರಿನ ದಾಹ ತೀರಿಸಲು ಮುಂದಾಗಲಿ ಎಂಬುದು ನಮ್ಮ ಒತ್ತಾಯವಾಗಿದೆ. Bureau report, TV7 News Karnataka.